ಕೆಲವರು ಇಂಥವರು ಇದ್ದಾರೆ. ಏನು ಅಂತ ಕೇಳಿದರೆ, ಇದರ ಜೊತೆಗೆ ಏನೂ ಸಂಬಂಧ ಇಲ್ಲ, ಅವರ ಪಾಟಿಗೆ ಅವರಿರುವವರು ಅಂದರೆ ಅದು ಬೇರೆ ವಿಷಯ. ಇದರ ಜೊತೆಗೆ ಸಂಬಂಧವೂ ಇಲ್ಲ, ಎಲ್ಲೋ ಕೂತ್ಕೊಂಡು ಇಲ್ಲಿ ಏನು ನಡೀತಾ ಇದೆ, ಎಂಥೆಂತಹ ಕಾರ್ಯಗಳು ನಡೀತಾ ಇದೆ ಅನ್ನುವುದನ್ನು ನೋಡದೆ, ಇದರ ಬಗ್ಗೆ ಏನೂ ತಿಳ್ಕೊಳ್ಳದೆ, ಏನ್ರಿ ಮಾಡ್ತಿದ್ದಾರೆ ಇವರು, ಏನಾಗ್ತಾ ಇದೆ ರೀ ಇವರಿಂದ ಅಂತ ಹೀಗೆಲ್ಲ ಮಾತಾಡುವುದು. ಇಷ್ಟೆಲ್ಲ ಏನು ನಡೀತಾ ಇದೆಯೋ ಅದನ್ನು ನೋಡದೆ, ಒಂದು ವೇಳೆ ನೋಡಿಬಿಟ್ಟು ಓ ಇಷ್ಟೇ ನಡೀತಾ ಇದೆಯಾ, ಹಾಗಿದ್ರೆ ಇನ್ನೂ ಇದನ್ನು ಮಾಡಿ ಅಂತ ಹೇಳುವವರಾಗಿದ್ದರೆ ಆಗ ಮಾಡುವವರಿಗೂ ಅದು ಸಂತೋಷವೇ. ಯಾಕೆ ಅಂತಂದರೆ, ಓ ಒಳ್ಳೇದು, ನಾವು ಮಾಡ್ತಾ ಇದ್ದೀವಿ, ಇದರಲ್ಲಿ ಒಬ್ಬರು ಬಂದುಬಿಟ್ಟು ನಮಗೆ ಒಂದು ಇಂಥ ಒಂದು ಸಲಹೆಯನ್ನು ಸಹ ಕೊಟ್ಟಿದ್ದಾರೆ, ತುಂಬ ಉಚಿತವಾಗಿದೆ, ಇದನ್ನು ಮಾಡುವುದು ತುಂಬ ಒಳ್ಳೆಯದು ಅಂತ ಅವನು ಸಹ ಸಂತೋಷಪಟ್ಟು ಅದನ್ನು ಮಾಡ್ತಾನೆ. ಆದರೆ ಇದನ್ನು ಮಾಡದೆ ಎಲ್ಲೋ ಕೂತ್ಕೊಳ್ಳುವುದು, ಇದರಲ್ಲಿ ಏನು ಭಾಗನೇ ವಹಿಸುವುದಿಲ್ಲ, ಎಲ್ಲೋ ಕೂತ್ಕೊಂಡಿರುವುದು, ಏನಾದರೂ ಆದಾಗ ಏನ್ರಿ ನಡೀತಾ ಇದೆ, ಇಲ್ಲಿ ಏನೂ ಮಾಡ್ತಾನೇ ಇಲ್ಲ, ಇದು ಹೀಗಿದೆ ಹಾಗಿದೆ ಅಂತ ಇದರ ಬಗ್ಗೆ ಮಾತಾಡೋದು. ಅಂಥವ್ರಿಗೆ ಒಂದು ಉಪಮಾನ ಕೊಡಬೇಕು ಅಂತಂದರೆ ಅದು ಹೇಗೆ ಅಂತ ಕೇಳಿದರೆ, ನನಗನಿಸುವುದು, ಬದುಕಿದ್ದಾಗ ತಂದೆ ತಾಯಿಗಳನ್ನು ನೋಡಲಿಕ್ಕೂ ಬರದೆ ಅವರು ಸತ್ತೋದ ಮೇಲೆ ಬಂದುಬಿಟ್ಟು ನಾನು ಏನಾದರೂ ಒಂದು ದುಡ್ಡು ಕೊಟ್ಟುಬಿಡ್ತೀನಿ, ಏನೋ ಒಂದು ಮಾಡಿಸ್ಬಿಡಿ ಅಂತ ಹೇಳಿ ಹೇಳ್ತಾರಲ್ಲ ಕೆಲವರು, ಲೋಕದಲ್ಲಿ ಕೆಲವರು ಇರ್ತಾರಲ್ಲ, ಬದುಕಿದ್ದಾವಾಗ ಅವ್ರಿಗೇನು ಒಂದು ಹೊತ್ತು ಊಟವನ್ನು ಹಾಕಿದ್ದಿಲ್ಲ, ಇವನ ಪಾಟಿಗೆ ಇವನು ಭೋಗದಲ್ಲಿ, ಹಾಗಂತೇಳಿ ಏನೂ ಇಲ್ಲ ಅಂದರೆ ಅದು ಬೇರೆ ವಿಷಯ. ಆದರೆ ಚೆನ್ನಾಗಿದೆ, ಚೆನ್ನಾಗಿ ಸಂಪಾದನೆ ಇದೆ, ಕೈ ತುಂಬ ಸಂಪಾದನೆ ಇದೆ, ಆದರೂ ಸಹ ತಂದೆ ತಾಯಿಗಳನ್ನು ಬಿಟ್ಟು ಅವನಿಷ್ಟ ಬಂದಾಗ ಎಲ್ಲೆಲ್ಲೋ ಹೋಗಿ ಏನೇನೋ ಮಾಡಿ ಅವರನ್ನು, ಅವ್ರು ತುಂಬ ಕಷ್ಟದಲ್ಲಿದ್ದರು, ತಂದೆ ತಾಯಿಗಳು ತುಂಬ ಕಷ್ಟದಲ್ಲಿದ್ದರು, ಅವರನ್ನು ನೋಡಲಿಕ್ಕೂ ಸಹ ಬರದೆ ಎಲ್ಲೋ ಹೋಗಿ ಏನೇನೋ ಮಾಡ್ಕೊಂಡು ಕೊನೆಗೆ ಅವರು ಹೋದ ಮೇಲೆ ಬಂದುಬಿಟ್ಟು ಅವರ ಬಗ್ಗೆ ಮಾತಾಡುವುದು, ಆ ತಂದೆ ಮಕ್ಕಳ ಒಂದು ಅನುಬಂಧದ ಬಗ್ಗೆ ಮಾತಾಡಿದರೆ ಹೇಗಿರುತ್ತೋ ಇದು ಹಾಗಿರುತ್ತೆ. ಏನಾದರೂ ನಾವು ಇದರಲ್ಲಿ ಭಾಗವಹಿಸಬೇಕು, ಭಾಗವಹಿಸಿ ನಾವು ಏನಾದರೂ ಮಾಡಲಿಕ್ಕೆ ಸಾಧ್ಯವಾಗುತ್ತಾ ಅನ್ನೋದನ್ನು ನೋಡಿ, ಏನು ನಮ್ಮಿಂದ ಮಾಡಲಿಕ್ಕೆ ಸಾಧ್ಯವಾಗುತ್ತೋ ಅದನ್ನು ಮಾಡಿ, ಅದರ ಮೇಲೆ ಇನ್ನೂ ನಮ್ಮ ಮನಸ್ಸಿನಲ್ಲಿ ಇನ್ನೂ ಹೀಗೆ ಮಾಡ್ಬೋದು ಹಾಗೆ ಮಾಡ್ಬೋದು ಅಂತ ಏನಾದರೂ ಸಲಹೆಗಳೋ ಸೂಚನೆಗಳೋ ಇದ್ದರೆ ಮಾಡಬೇಕು. ಆದರೆ ಹೀಗೆ ಮಾಡುವುದಿಲ್ಲ. ಇಂಥವರು ಕೆಲವರು ಇರ್ತಾರೆ, ಇಂತಹ ಜನಗಳು ಇದ್ದಾರೆ ಲೋಕದಲ್ಲಿ. ಅಂದ್ರೇನು, ಆ ಧರ್ಮ ಪ್ರಚಾರಕ್ಕಾಗಿ ಸಂಪೂರ್ಣವಾಗಿ ನಾವು ನಮ್ಮ ಜೀವನದ ಮುಖ್ಯ ಇದೇ ಲಕ್ಷ್ಯ, ಜೀವನದ ಲಕ್ಷ್ಯವೇ ಈ ಧರ್ಮ ಪ್ರಚಾರ ಕಾರ್ಯವನ್ನು ಮಾಡುವುದು ಅನ್ನುವಂಥವರೂ ಇದ್ದಾರೆ. ಇದರ ಬಗ್ಗೆ ಏನು ಸಂಬಂಧವನ್ನು ಇಟ್ಟುಕೊಳ್ಳದೆ ಇದನ್ನು ನಿಂದನೆ ಮಾಡುವವರು, ಯಾರು ಮಾಡ್ತಿದ್ದಾರೋ ಅವರನ್ನು ಸುಮ್ಮನೆ ನಿಂದನೆ ಮಾಡ್ತಾ ಇರುವುದು ಅಂಥವರು ಸಹ ಪ್ರಪಂಚದಲ್ಲಿ ಇದ್ದಾರೆ. ಆದರೆ ಅದೆಲ್ಲ ಇರಲಿ. ಆದರೆ ಆ ಧರ್ಮ ಪ್ರಚಾರ ಕಾರ್ಯದಲ್ಲಿ ನಮಗೆ ಒಂದು ಅವಕಾಶವು ಸಿಕ್ಕಿದೆ ಅಂತಂದರೆ ಅದು ಅನೇಕ ಜನ್ಮಗಳಲ್ಲಿ ಮಾಡಿರ್ತಕ್ಕಂತಹ ಪುಣ್ಯದಿಂದ ಮಾತ್ರವೇ ಸಾಧ್ಯವಾಗುತ್ತೆ. ಹಾಗಾಗಿ ಇದನ್ನು ಚೆನ್ನಾಗಿ ಮನವರಿಕೆ ಮಾಡಿಕೊಂಡು ತುಂಬ ಜನ ಶಿಷ್ಯ ಜನರು ಈ ಪೀಠದ ಆಚಾರ್ಯರು ಮಾಡುವಂತಹ ಪ್ರತಿಯೊಂದು ಧರ್ಮ ಕಾರ್ಯದಲ್ಲೂ ಭಾಗವನ್ನು ವಹಿಸಿ ತಮ್ಮ ತಮ್ಮ ಸೇವೆಗಳನ್ನು ಮಾಡಿ ಕೃತಾರ್ಥರಾಗಿದ್ದಾರೆ. ಆ ಭಗವಂತನ ಪರಿಪೂರ್ಣವಂತಹ ಅನುಗ್ರಹಕ್ಕೂ ಗುರುವಿನ ಅನುಗ್ರಹಕ್ಕೂ ಸಹ ಪಾತ್ರರಾಗಿದ್ದಾರೆ. ಅದು ಬರೀ ನಿನ್ನೆ ಇವತ್ತು ಮಾತ್ರ ಅಲ್ಲ, ಶಂಕರ ಭಗವತ್ಪಾದಾಚಾರ್ಯರು ಅವರು ಧರ್ಮ ಪ್ರಚಾರ ಕಾರ್ಯವನ್ನು ಮಾಡುವಾಗ, ಧರ್ಮ ಸಂಸ್ಥಾಪನೆಯನ್ನು ಮಾಡಲಿಕ್ಕೆ ವಿಜಯ ಯಾತ್ರೆ ಸಂಪೂರ್ಣವಾಗಿ ಭಾರತದಲ್ಲಿ ದಿಗ್ವಿಜಯ ಯಾತ್ರಾದಿಗಳನ್ನು ಮಾಡುವಾಗ ಅಲ್ಲಲ್ಲಿರ್ತಕ್ಕಂತಹ ಮಹಾರಾಜರುಗಳು ಅವರೆಲ್ಲರೂ ಸಹ ಅವರ ಕೃಪೆಗೆ ಪಾತ್ರರಾಗಿ ವಿಶೇಷವಾಗಿ ಅದರಲ್ಲಿ ಭಾಗವಹಿಸಿದ್ದಾರೆ. ಮತ್ತು ಆಗಿನ ಕಾಲದಲ್ಲೂ ಕೆಲವರಿದ್ದರು, ಈಗ ಹೇಳಿದಂತಹವರು ಕೆಲವರು ಆವಾಗಲೂ ಇದ್ದರು. ಇವರೇನ್ರಿ ಮಾಡ್ತಾರೆ, ಏನು ಮಾಡ್ತಾ ಇದ್ದಾರೆ ಇವರು, ಏನೋ ಹೊಸದಾಗಿ ಬಂದುಬಿಟ್ಟು ಏನೋ ಹೇಳ್ತಾ ಇದ್ದಾರೆ, ಏನೋ ಅದ್ವೈತ ತತ್ವ ಅಂತ ಏನೇನೋ ಹೇಳ್ತಾ ಇದ್ದಾರೆ, ಇದೆಲ್ಲ ಏನಿದು ಅಂತ ಹೇಳಿದವರು ಇದ್ದಾರೆ. ಅವರಿಗೂ ಭಗವತ್ಪಾದರು ಉತ್ತರ ಕೊಟ್ಟಿದ್ದಾರೆ. ಅವರೆಲ್ಲರಿಗೂ ಸಹ ಉತ್ತರವನ್ನು ಸಹ ಭಗವತ್ಪಾದರು ಕೊಟ್ಟಿದ್ದಾರೆ. ಅಂಥವರು ಇದ್ದರು. ಆನಂತರ ವಿದ್ಯಾರಣ್ಯರ ಕಾಲದಲ್ಲಿ ನೋಡಿದರೆ ಜಗದ್ಗುರು ಶ್ರೀ ವಿದ್ಯಾರಣ್ಯ ಮಹಾಸ್ವಾಮಿಗಳವರು ಅವರು ತಮ್ಮ ಅವತಾರ ಕಾಲದಲ್ಲಿ, ತಮ್ಮ ಕಾಲದಲ್ಲಿ ಧರ್ಮೋದ್ಧಾರವನ್ನು ಮಾಡಬೇಕು, ಧರ್ಮ ಪ್ರಚಾರವನ್ನು ಮಾಡಬೇಕು ಅಂತ ಪ್ರವೃತ್ತರಾದಾಗ ಹರಿಹರರಾಯರು, ಬುಕ್ಕರಾಯ ಮೊದಲಾದಂತಹ ಮಹಾರಾಜರುಗಳೆಲ್ಲರೂ ಸಹ ಅದರಲ್ಲಿ ಭಾಗವಹಿಸಿ ವಿಶೇಷವಾಗಿ ಧರ್ಮ ಪ್ರಚಾರ ಕಾರ್ಯವನ್ನು ಮಾಡಿದ್ದಾರೆ. ಹೀಗೆ ಪ್ರಾಚೀನ ಕಾಲದಿಂದಲೂ ಹಾಗೆ ನಮ್ಮ ಪರಾಪರ ಗುರುಗಳಾಗಿರ್ತಕ್ಕಂಥ ಜಗದ್ಗುರು ಶ್ರೀ ಸಚ್ಚಿದಾನಂದ ಶಿವಾಭಿನವ ನರಸಿಂಹಭಾರತಿ ಮಹಾಸ್ವಾಮಿಗಳವರು ಅವರು ಅನೇಕ ವಿಧವಾದಂತಹ ಕಾರ್ಯಗಳನ್ನು ಮಾಡಿದರು. ಅಂದರೆ ನಾವು ಈ ಪ್ರತ್ಯೇಕವಾಗಿ ಮೂರು ಜನರ ಹೆಸರು ಯಾಕೆ ಹೇಳ್ತಾ ಇದ್ದೀವಿ ಅಂತಂದರೆ, ಶಂಕರ ಭಗವತ್ಪಾದಾಚಾರ್ಯರು ಅವರು ಈಶ್ವರನ ಅವತಾರಿಗಳು. ಆ ನಂತರ ಪುನಃ ಅಂತಹ ಒಂದು ಕಾರ್ಯವನ್ನು ಮಾಡಿರ್ತಕ್ಕಂಥವರು ವಿದ್ಯಾರಣ್ಯ ಮಹಾಸ್ವಾಮಿಗಳವರು. ಆ ನಂತರ ವಿಶೇಷವಾಗಿ ಅಭಿನವ ಶಂಕರರು ಎಂಬತಕ್ಕಂತಹ ಒಂದು ವಿಶೇಷವಾದ ಪ್ರಸಿದ್ಧಿಯನ್ನು ಪಡೆದಿರ್ತಕ್ಕಂಥವರು ಜಗದ್ಗುರು ಶ್ರೀ ಸಚ್ಚಿದಾನಂದ ಶಿವಾಭಿನವ ನರಸಿಂಹ ಭಾರತಿ ಮಹಾಸ್ವಾಮಿಗಳವರು. ಎಲ್ಲ ಆಚಾರ್ಯರು ಅವರವರ ಅತ್ಯಂತ ಉತ್ಕೃಷ್ಟವಾದ ಸಾಮರ್ಥ್ಯದಿಂದ ಧರ್ಮ ಪ್ರಚಾರವನ್ನು ಮಾಡಿದ್ದಾರೆ. ಆದರೂ ಅದರಲ್ಲೂ ಪ್ರತ್ಯೇಕವಾದಂತಹ ಒಂದು ಪ್ರಸಿದ್ಧಿ ಕೆಲವರು ಆಚಾರ್ಯರಿಗಿದೆ. ಅದರಲ್ಲಿ ಸಚ್ಚಿದಾನಂದ ಶಿವಾಭಿನವ ನರಸಿಂಹ ಭಾರತಿ ಮಹಾಸ್ವಾಮಿಗಳವರು, ಅವರ ಕಾಲದಲ್ಲಿ ಮೈಸೂರಿನ ಮಹಾರಾಜರು, ತಿರುವನಂತಪುರ ಮಹಾರಾಜರು, ಹೀಗೆ ಅನೇಕ ಜನರು ಅವರು ಮಾಡುವಂತಹ ಧರ್ಮ ಪ್ರಚಾರ ಕಾರ್ಯದಲ್ಲಿ ಭಾಗಿಗಳಾಗಿ ವಿಶೇಷವಾಗಿ ಸೇವೆಯನ್ನು ಸಲ್ಲಿಸಿದ್ದಾರೆ. ಹೀಗೆ ಪರಂಪರೆಯಾಗಿ ಅನೇಕ ಜನರು ಈ ಒಂದು ಧರ್ಮ ಪ್ರಚಾರ ಕಾರ್ಯದಲ್ಲಿ ಭಾಗವಹಿಸಿದ್ದಾರೆ. ಹಾಗೆ ನಮ್ಮ ಗುರುಗಳ, ನಮ್ಮ ಪರಮಗುರುಗಳು ಜಗದ್ಗುರು ಶ್ರೀ ಅಭಿನವ ವಿದ್ಯಾತೀರ್ಥ ಮಹಾಸ್ವಾಮಿಗಳವರು, ಅವರ ಕಾಲದಲ್ಲೂ ನಮ್ಮ ಗುರುಗಳ ಕಾಲದಲ್ಲೂ ವಿಶೇಷವಾಗಿ ಎಲ್ಲ ಆಸ್ತಿಕರು, ಎಲ್ಲ ತುಂಬ ಜನ ಮಠದ ಶಿಷ್ಯರಾಗಿ ಸೇವೆಗಳನ್ನು ಸಲ್ಲಿಸಿದ್ದಾರೆ.